ಸ್ಮಶಾನ ಜಮೀನಲ್ಲ, ನಾವು ಸ್ಮಶಾನ ಅಭಿವೃದ್ಧಿ ಮಾಡಿದ್ದೇವೆ. ಅಲ್ಲಿ ಭಾಳ ಇದಾಗಿತ್ತು ಸಮಸ್ಯೆ, ಅಲ್ಲಿ ಹೋಗಲಿಕ್ಕೆ ಮಾಡಲಿಕ್ಕೆ ಇದ್ದಿದ್ದಿಲ್ಲ. ಅಲ್ಲೊಂದು ಐದು ಲಕ್ಷದಲ್ಲಿ ನಮ್ಮ ಸ್ವಂತ ಹಣದಲ್ಲೇ ಒಂದು ಶೆಡ್ ಕಟ್ಸಿದ್ದೇವೆ. ಮತ್ತೀಗೆಲ್ಲ ಇನ್ನೂ ಅಲ್ಲಿ ರೋಡ್ ಗೀಡಿಗೆ ಮಣ್ಣು ಹಾಕಿದ್ದೇವೆ. ಈಗ ಮೊನ್ನೆ ಗ್ರ್ಯಾಂಟ್ ಕೊಟ್ಟಿದ್ದಾರೆ ಬಣಕಾರ, ಐವತ್ತು ಲಕ್ಷ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ನಾವು ಅದನ್ನ ಒಟ್ಟರು ಕೂಡ ಮಾಡ್ತಾಯಿದ್ದೇವೆ.
ಒಂದು ವಾರ್ಡ್ ಅಂದಮೇಲೆ ಈಗ ಪ್ರಮುಖವಾಗಿ ನೀರಿನ ಸಮಸ್ಯೆ, ಚರಂಡಿ, ರಸ್ತೆ, ಈ ರೀತಿ ಸಮಸ್ಯೆಗಳು ಎದ್ದು ಕಾಣಿಸ್ತವೆ.
ಅದು ಹ್ಞೂ
ಈ ನಿಮ್ಮ ವಾರ್ಡ್ನಲ್ಲಿ ಏನೆಲ್ಲ ಸಮಸ್ಯೆ, ಜನರು ಏನು ಹೇಳ್ತಾ ಇದ್ದಾರೆ ನಿಮಗೀಗ, ಏನು ಬೇಕು ಅಂತ ಕೇಳ್ತಿದ್ದಾರೆ?
ಈ ತಳಗೇರಿಯಲ್ಲಿ ಇಲ್ಲೇ ಮನೆಗಳು ಇಲ್ದವು ಕೇಳ್ತಿದ್ದಾರೆ. ಈಗ ನೀರಿಂದಂತೂ ಸಮಸ್ಯೆ ಇಲ್ಲ ನಮಗೆ, ಇಲ್ಲಿ ಇಡೀ ನಮ್ಮ rattihalliಯಲ್ಲೇ ಇಲ್ಲ. ಅಂಥವು ಸಣ್ಣ ಪುಟ್ಟ ಇದನ್ನು ಆಶ್ವಾಸನೆ ಕೇಳ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ ಅವರು. ಹಾಂ, ಗೆಲ್ತೇವೆ ಹಂಡ್ರೆಡ್ ಪರ್ಸೆಂಟ್. ಈಗ ಅವರು ಮೊನ್ನೆ ಈ ಬಿ ಜೆ ಪಿಯವರು ರೋಡ್ ಶೋ ಮಾಡಿದ್ದಾರೆ, ಅವರು ವೆಹಿಕಲ್ನಲ್ಲೇ ಹೋಗಿದ್ದಾರೆ, ಕೆಳಗೆ ಇಳಿದು ಮನೆ ಮನೆಗೆ ಅಡ್ಡಾಡಿಲ್ಲ. ನಮ್ಮ ಅಜ್ಜಾರು ಈಗ ಬನ್ನಿ ಕೊಡ್ರು, ub banakar, ಎಂಬತ್ತೈದು ವರ್ಷ ಆದರೂ ಬಣಕಾರ ಬನ್ನಿ ಕೊಡ್ರು, ಮನೆ ಮನೆಗೆ ಒಬ್ಬೊಬ್ಬರಿಗೆ ನೇರವಾಗಿ ಭೇಟಿಯಾಗಿ ಹೋಗಿದ್ದೇವೆ. ub banakar ಹಾಗೆ ಅಡ್ಡಾಡಿದ್ದಾರೆ. ಅದರ ಮೇಲೆ ನಮಗಿನ್ನೂ ಹೋಪ್ ಜಾಸ್ತಿ ಇದೆ, ನಾವು ಅವ್ರಿಗಿಂತ ಜಾಸ್ತಿ ಹೋಟ್ ತಗೊಂತೀವಿ ಅಂತ ನಮಗೆ ಇದೆ
ಪ್ಯಾಟಿಗೌಡ್ರು ಗೆಲ್ತಾರೆ.
Hundred percent.